ಬಿಜೆಪಿ ಸಾಗರ ನಗರ ಮಂಡಲದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೊಮ್ಮೆ ಬಿಜೆಪಿ ಗೋಡೆ ಬರಹದ ಅಭಿಯಾನಕ್ಕೆ ಜಿಲ್ಲಾಧ್ಯಕ್ಷರಾದ ಟಿ.ಡಿ. ಮೇಘರಾಜ್ ಚಾಲನೆ ನೀಡಿದ್ದು, ಸ್ವಗೃಹದ ಗೋಡೆಗೆ ಬರೆಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷರಾದ ಗಣೇಶ್ ಪ್ರಸಾದ್ ಕೆಆರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಮಧುರಾ ಶಿವಾನಂದ್, ಮಾಜಿ ಉಪಾಧ್ಯಕ್ಷರಾದ ಎಚ್ವಿ ಮಹೇಶ್ ವಿ, ಶ್ರೀನಿವಾಸ್ ಮೇಸ್ತ್ರಿ, ಚುನಾಯಿತ ಪ್ರತಿನಿಧಿಗಳು, ಪದಾಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಮೋದಿ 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 ಮೋದಿ.
ಸರ್ಕಾರಿ ವ್ಯವಸ್ಥೆಯನ್ನ ಹೊರತುಪಡಿಸಿ ಖಾಸಗಿಯಾಗಿ ಅವರ ಸ್ವತ್ತಿನ ಮೇಲೆ ಯಾರು ಅನುಮತಿ ಕೊಡ್ತಾರೋ ಅಲ್ಲಿ ಗೋಡೆ ಬರಹವನ್ನ ಬರೆದು ನಮ್ಮ ಪ್ರಚಾರ ಕಾರ್ಯಕ್ಕೆ ಚಾಲನೆ ಕೊಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸಾಗರ ನಗರದಲ್ಲಿ ಈಗ ಚಾಲನೆ ಕೊಟ್ಟಿದೆ. ಭಾಗವಹಿಸಿದ ಎಲ್ಲರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ತೊಡಗತಕ್ಕಂಥ ಎಲ್ಲರಿಗೆ ಶುಭಾಶಯಗಳನ್ನು ಕೋರಿ ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಬಿಜೆಪಿಗಾಗಿ ನಮ್ಮ ಕರ್ತವ್ಯವನ್ನು ನಿರ್ವಹಿಸೋಣ. ನಮಸ್ಕಾರ. ಲೋಕಸಮರಕ್ಕೆ ಭಾರತೀಯ ಜನತಾ ಪಕ್ಷ ಈಗಾಗಲೇ ಸಿದ್ಧತೆಯನ್ನ ಆರಂಭಿಸಿದೆ. ವಿಶೇಷವಾಗಿ ಜನವರಿ ಇಪ್ಪತ್ತೆರಡರ ಶ್ರೀರಾಮನ ಆಶೀರ್ವಾದ, ಸನ್ಮಾನ್ಯ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ನಡೆದಂತಹ ಶ್ರೀರಾಮ ಪಟ್ಟಾಭಿಷೇಕ ಬಿಜೆಪಿ ಕಾರ್ಯಕರ್ತರ ಶಕ್ತಿಯನ್ನ, ಆತ್ಮವಿಶ್ವಾಸವನ್ನ ದ್ವಿಗುಣ ಮಾಡಿದೆ. ಅನೇಕ ಕಾರ್ಯಕ್ರಮಗಳನ್ನ, ಚಟುವಟಿಕೆಗಳನ್ನ ಈಗಾಗಲೇ ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರುಗಳು ಮನೆ ಮನೆಗೆ ಹೋಗಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಇನ್ನೊಂದು ಕಾರ್ಯಕ್ರಮ ಗೋಡೆ ಬರಹಗಳನ್ನ ಬರೀತಕ್ಕಂಥ ಕಾರ್ಯಕ್ರಮ ಸಾಗರ ನಗರದಲ್ಲಿ ಗಣೇಶ್ ಪ್ರಸಾದ್ ಕೆ ಆರ್ ಅವರ ನೇತೃತ್ವದಲ್ಲಿ ಗೌರವಾನ್ವಿತ ಎಲ್ಲ ನಗರಸಭಾ ಸದಸ್ಯರು, ಪಕ್ಷದ ಬೇರೆ ಬೇರೆ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಪ್ರಮುಖರು ಈ ದಿನ ಗೋಡೆ ಬರೆ ಬರಹ ಬರೀತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಜಿಲ್ಲೆಯಾದ್ಯಂತ ಅತ್ಯಂತ ವ್ಯವಸ್ಥಿತವಾಗಿ ನಡೆದಿದೆ. ಕಾರ್ಯಕರ್ತರು, ಎಲ್ಲಾ ಪ್ರಮುಖ.